ಹಲೋ ಹಲೋ ಧಾರವಾಡ ಮಂದಿ, ಈ ಸುದ್ದಿನ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಪ್ಪ. ಯಾಕಂದ್ರ ಈ ಸಲ ನಿಮಗೆ ವರ್ಷದ ಮೊದಲ ಭಾನುವಾರನ ನಿಮ್ ನಿಮ್ ಏರಿಯಾದಾಗ ಕರೆಂಟ್ ಇರಂಗಿಲ್ಲ ಅಂತ. ಹೌದೌದ್ರಿ, 110 ಕೆವಿ ಲಕ್ಕಮ್ಮನಹಳ್ಳಿ ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಯಾಗ ಇದ ಜನವರಿ 5ರಂದು ಹೆಸ್ಕಾಂನವರು ಮೂರನೇ ತ್ರೈಮಾಸಿಕ ತುರ್ತು ಕಾಮಗಾರಿ ಕೈಗೊಳ್ತಾರಂತ್ರಿ. ಹಿಂಗಾಗಿ ಈ ವಿದ್ಯುತ್ ಕೇಂದ್ರ ವ್ಯಾಪ್ತಿಯಲ್ಲಿ ಸರಬರಾಜು ಆಗುವಂತ ಎಲ್ಲ ಮಾರ್ಗನ್ಯಾಗ ಅವತ್ತು ಅಂದ್ರ ಇದ ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4ರ ಮಟ ಕರೆಂಟ್ ಇರಂಗಿಲ್ಲ ಅಂತ ನೋಡ್ರಿಪ್ಪ. ಹಂಗಾರ ಯಾವ್ಯಾವ ಏರಿಯಾದಾಗ ಕರೆಂಟ್ ಇರಂಗಿಲ್ಲ ಅಂತ ಒಂದ್ಸಲ ನೋಡ್ಕೊಂಡ್ಬಿಡೋಣ ಬರ್ರಿ. ಮತ್ ನೀವೆಲ್ಲ ಲಕ್ಷ ಕೊಟ್ಟು ನೋಡಿ ಕೇಳ್ರಿಪ್ಪ. ಮತ್ತ ಅವತ್ತೆಲ್ಲ ನೀವು ದೌಡ್ ಬೆಳಿಗ್ಗೆ 10 ಗಂಟೆ ಒಳಗನ ನಿಮ್ ನಿಮ್ ಕೆಲಸ ಮುಗಿಸ್ಬೇಕು ನೋಡ್ರಿ. ಟೋಲ್ ನಾಕಾದಿಂದ ಶುರುವಾಗಿ ಮಾಳಮಡ್ಡಿ, ನಗರ್ಕರ್ colony, Bagalkot petrol pump, Lakshminagara, Gandhinagar, Kalghatgi ರಸ್ತೆ, ರಾಜೀವ್ ಗಾಂಧಿ ನಗರ, ಸರಸ್ವತಿ ನಗರ, ತೇಜಸ್ವಿ ನಗರ, ಸಂಗೊಳ್ಳಿ ರಾಯಣ್ಣ ನಗರ, ಗಿರಿನಗರ, ಕಕ್ಕಯ್ಯ ನಗರ, ಗುರುದೇವ್ ನಗರ, ವಿದ್ಯಾಗಿರಿ, ರಜತ್ಗಿರಿ, ಸಪ್ತಗಿರಿ, YS colony, Lakkammanahalli, Gopalapura, Daneshwari Nagar, Sanmati ಮಾರ್ಗ, station road, Nuggikeri, Vivekananda Nagar, KMP, Venkateshwara, Someshwara garden, Palimar, JSS, Madarmaddi, Navalur, Lakkamanahalli ಕೈಗಾರಿಕಾ ಪ್ರದೇಶ, ರಾಯಾಪುರ ಕೈಗಾರಿಕಾ ಪ್ರದೇಶ, ಜನ್ನತ್ ನಗರ, ಲಕ್ಷ್ಮೀ ಸಿಂಗನಕೇರಿ, PB ರಸ್ತೆ, ಮೂಗಬಸವೇಶ್ವರ, ಹೊಸ ಯಲ್ಲಾಪುರ, ಜೈ ಕೆಪೆ ಸರ್ಕಲ್, ನುಚ್ಚಂಬ್ಲಿ ಬಾವಿ, ದುಂಡಿ ಓಣಿ, ಎಲ್ಗಾರ್ ಓಣಿ, ಬೂಸಪ್ಪ ಚೌಕ, ಶಿವಾನಂದ ನಗರ, ಚಪ್ಪರ್ಬಂದ್ ಕಾಲನಿ, ರಾಮನಗರ, ಸಂಗಮ್ ಸರ್ಕಲ್, ಲೈನ್ ಬಜಾರ್, ದರೋಗಾ ಓಣಿ, ತುಪ್ಪದ ಓಣಿ, ಸೌದಾಗರ್ ಗಲ್ಲಿ, ಟಿಕಾರೆ road, market police station, market Nagar police station, CBT, old bus stand, Regal circle, Tipu circle, Bharat school ಎಲ್ಲ, ಕಾಮತ್ ಹೋಟೆಲ್ ಕಡೆ ಈ ಏರಿಯಾದಾಗ ಎಲ್ಲ ಕರೆಂಟ್ ಇರಂಗಿಲ್ಲ ನೋಡ್ರಿ. ಇನ್ನ ಧಾರವಾಡ ಸಿಟ್ಯಾಗ ಅಷ್ಟೇ ಅಲ್ರಿಪ್ಪ, ಧಾರವಾಡ ತಾಲೂಕಿನ ಹೆಬ್ಬಳ್ಳಿ, ಶಿವಳ್ಳಿ, ಮಾರಡ್ಗಿ, ಸೋಮಾಪುರ, ಗೋವನಕೊಪ್ಪ, ದೊಂಗಡಿಕೊಪ್ಪ, ನಿಗದಿ, ದೇವರುಬಳಿ, ಕಲ್ಕೇರಿ, ಹಳ್ಳಿಗಿರಿ, ಮನ್ಸೂರ ಮತ್ತು ಮನಗುಂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಾಗ ಬರೋ ಹಳ್ಳಿಗಳು ಇರ್ಬೋದ್ರಿ. ರಾಯಾಪುರ ಗ್ರಾಮ, ರಾಯಾಪುರ ಆಶ್ರಯ ಕಾಲನಿ, ವಿಠಲ್ ನಗರ, ಮಯೂರ ಆದಿತ್ಯ ರೆಸಾರ್ಟ್, ರೇಷ್ಮೆ ಇಲಾಖೆ, ಇಸ್ಕಾನ, ಈ ಕಡೆ ಎಲ್ಲ ಕರೆಂಟ್ ಇರಂಗಿಲ್ಲ ಅಂತ ನೋಡ್ರಿಪ್ಪ. ಹಿಂಗಾಗಿ ಅವತ್ ನಿಮ್ಗೆ ಏನ್ರ ಕೆಲಸ ಇದ್ದು ಅಂದ್ರ ಇದು ರವಿವಾರ ದಿವಸ ಏನೈತ್ಲ, ಬೆಳಿಗ್ಗೆ 10 ಗಂಟೆ ಒಳಗ ಎಲ್ಲ ಮುಗಿಸ್ಕೊಂಡ್ಬಿಡ್ರಿ. ಮೊಬೈಲ್ ಚಾರ್ಜರ್ ಎಲ್ಲ ಏನೈತ್ಲ, ಬೆಳಗ್ಗಿನ ದೌಡ್ ದೌಡ್ ಹಾಕೊಂಡ್ಬಿಡ್ರಿ. ಆಮೇಲೆ ಮೊಬೈಲ್ ಚಾರ್ಜ್ ಹಾಕಲಿಲ್ಲ ಅಂದ್ರ ಸಂಜೆ 4ರ ಮಟ ನಿಮಗೆ ಮತ್ತೆ ಕರೆಂಟ್ ಇರಂಗಿಲ್ಲ ನೋಡ್ರಿ.